ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ 1:30 ಆಯ್ತು. ಊಟ ಎಲ್ಲ ಮಾಡಿ ಕ್ಲಿಯರ್ ಆಯ್ತು. ಪದಾರ್ಥ ಅಂತ ಹೇಳ್ಬೇಕಾದ್ರೆ ನಿನ್ನೆ ಸಾರು ಇತ್ತು, ಬಂಗುಡೆ ಸಾರು ಇತ್ತು, ಒಂದು ಬಂಗುಡೆ ಸಹ ಇತ್ತು. ಅದನ್ನೆಲ್ಲ ತಿಂದು ಮುಗಿಸಿ ಎಲ್ಲ ಕ್ಲಿಯರ್ ಆಯ್ತು. ಅದೇ ರೀತಿ ನಮ್ಮ ಮನೆಯ ಜೂಲಿ ಉಂಟು, ಜಾನಿ ಉಂಟು. ಅದೇ ರೀತಿ ಇವತ್ತು ಮಳೆ ಇಲ್ಲ, ಕ್ಲೈಮೇಟ್ ಸೂಪರ್ ಆಗಿತ್ತು ಇವತ್ತು. ಇವತ್ತು ಯಾವುದ್ರ ಬಗ್ಗೆ ಮಾತಾಡೋದು ನನಗೆ ನೆನಪಾಯ್ತು. ಇವತ್ತು ನಾವು ಬಜಪೆ ಬಗ್ಗೆ ಮಾತಾಡೋದು. ಬಜಪೆ ಎಲ್ಲಿರುವುದು ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. ಬಜಪೆ ಎಲ್ಲಿರುವುದು ಭಾರತದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರಲ್ಲಿ ಇರುವುದು. ಮಂಗಳೂರಿಂದ ಕೇವಲ 18 ಕಿಲೋಮೀಟರ್ ದೂರದಲ್ಲಿ ಇರುವುದು. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದೇನೆ. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 80.83 ಮೀಟರ್ ಎತ್ತರದಲ್ಲಿ ಇರುವುದು ಸಮುದ್ರ ಮಟ್ಟದಲ್ಲಿ. ಬಜಪೆಗೆ ಒಂದು ಅರ್ಥ ಉಂಟು ಅಂತ ಹೇಳ್ಬೇಕಾದ್ರೆ ತುಳುವಿನಲ್ಲಿ ಒಂದು ಅರ್ಥ ಉಂಟು, ಬೀಜಗಳ ತಾಯಿ ಅಂತ ಅರ್ಥ. ಮತ್ತೊಂದು ಹೇಳ್ಬೇಕಾದ್ರೆ ಮದರ್ ಆಫ್ ಸೀಡ್ಸ್ ಅಂತ ಅರ್ಥ. ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಎಲ್ಲ ಶೇರ್ ಮಾಡಿದ್ದೇನೆ. ಬಜಪೆ ಯಾಕೆ ಫೇಮಸ್ ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ಇಲ್ಲಿ ವಿಮಾನ ನಿಲ್ದಾಣ ಉಂಟು, ಅದಕ್ಕೆ ತುಂಬಾ ಫೇಮಸ್ ಈ ಒಂದು ಬಜಪೆ. ಬಜಪೆಗೆ ಹಳೆಯ ಹೆಸರಿತ್ತು ಯಾರೋಡ್ರೋಮ್ ಅಂತ ಹೇಳುತ್ತಾರೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಈಗ ಇದನ್ನು ಬಜಪೆ ಟೌನ್ ಅಂತ ಹೇಳುತ್ತಾರೆ. ಇಲ್ಲಿ ಜನಸಂಖ್ಯೆ ಎಷ್ಟು? 2011 ಪ್ರಕಾರ 9701 ಜನಸಂಖ್ಯೆ. ಬಜಪೆಗೆ ಯಾವ ರೀತಿಯ ಬಸ್ ಎಲ್ಲ ಹೋಗ್ತದೆ ಅಂತ ಹೇಳ್ಬೇಕಾದ್ರೆ ಸಿಟಿ ಬಸ್ 47 ನಂಬರಿನ ಬಸ್ ಹೋಗ್ತದೆ ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಅದೇ ರೀತಿ ಹೇಳ್ಬೇಕಾದ್ರೆ ಇಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡುತ್ತಾರೆ ಅಂತ ಹೇಳ್ಬೇಕಾದ್ರೆ ತುಳು ಮೈನಾಗಿ ಮಾತಾಡುತ್ತಾರೆ, ಕನ್ನಡ ಮತ್ತೆ ಬ್ಯಾರಿ ಭಾಷೆ ಮತ್ತೆ ಕೊಂಕಣಿ ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡುತ್ತಾರೆ.
ಮತ್ತೆ ಇಲ್ಲಿ ಹತ್ತಿರದ ಗ್ರಾಮಗಳು ಯಾವುದು? ಪೆರ್ಮುದೆ, ಕಿನ್ನಿಗೋಳಿ, ಹೊಸಬೆಟ್ಟು, ಇದೆಲ್ಲ ಹತ್ತಿರದ ಒಂದು ಪ್ಲೇಸ್ ಆಗಿದೆ, ಒಂದು ಗ್ರಾಮ ಆಗಿದೆ. ಮತ್ತೊಂದು ಅಷ್ಟು ವೈಬಿರೋ ಒಂದು ಪ್ಲೇಸ್ ಆಗಿದೆ ಬಜಪೆ. ಬಜಪೆಯವರು ಎಷ್ಟು ಜನ ಇದ್ರೆ ಅಂತ ಆಯ್ ಅಂತ ಹೇಳಿ ಇವತ್ತಿನ ಒಂದು ಇನ್ಫಾರ್ಮೇಶನ್ ವ್ಲಾಗ್ ತರ ಇರುವ ಒಂದು ವಿಡಿಯೋ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡುವ ಗಾಯ್ಸ್, ನಾಳೊಂದು ಸ್ಪೆಷಲ್ ಆಗಿರೋ ಒಂದು ವಿಡಿಯೋ ನೋಡುವ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.